ಗುರುಗಳಿಗೆ ಪ್ರಣಾಮಗಳು.
ಲವ, ಕುಶ, ಬಂದಿರಾ? ಬನ್ನಿ, ಕುಳಿತುಕೊಳ್ಳಿ, ಕುಳಿತುಕೊಳ್ಳಿ. ನೀವೀರ್ವರು ಕ್ಷೇಮವಾಗಿರುವುದಷ್ಟೇ?
ಗುರುದೇವ, ನಿಮ್ಮ ಆಶೀರ್ವಾದವಿರುವಾಗ ನಮ್ಮ ಕ್ಷೇಮಕ್ಕೆ ಕೊರತೆ ಉಂಟಾಗಲು ಸಾಧ್ಯವೇ?
ಹೌದು ಗುರುದೇವ, ನಮ್ಮ ಮಾತೆ ಮತ್ತು ನಿಮ್ಮ ಹರಕೆಯೇ ನಮ್ಮನ್ನು ಸದಾ ರಕ್ಷಿಸುತ್ತಿತ್ತು.
ಎಲ್ಲಕ್ಕಿಂತ ಮಿಗಿಲಾಗಿ ಶ್ರೀರಾಮಚಂದ್ರನ ಅನುಗ್ರಹ ನಿಮಗೆ ದೊರಕಿತಲ್ಲ, ಅದೇ ನಮಗೆ ಸಮಾಧಾನ.
ಹೌದು, ಶ್ರೀರಾಮಚಂದ್ರ ಪ್ರಭುವಿನ ದರ್ಶನ ಭಾಗ್ಯ ದೊರೆಯಿತು.
ಆದರೆ ಅಲ್ಲಿ ಸೀತಾಮಾತೆಯನ್ನು ಪ್ರತ್ಯಕ್ಷವಾಗಿ ಕಾಣಲಾಗಲಿಲ್ಲ.
ಆ ಚಿಂತೆಯನ್ನು ಬಿಡಿ. ಆ ಸೀತಾಮಾತೆಯ ವಾತ್ಸಲ್ಯ ಸದಾ ನಿಮ್ಮ ಮೇಲಿದೆ ಎಂದು ಭಾವಿಸಿ. ನೀವು ರಾಮಾಯಣ ಮಹಾಕಾವ್ಯದ ಪ್ರಚಾರ ಮಾಡುವ ಪುಣ್ಯ ಕಾರ್ಯಕ್ಕಾಗಿ ಹೋಗಿದ್ದಿರಲ್ಲವೇ? ಅದು ನಿರ್ವಿಘ್ನವಾಗಿ ನೆರವೇರಿತೆ?
ನೆರವೇರಿತು ಗುರುದೇವ. ನಾವು ಹಾದಿಯುದ್ದಕ್ಕೂ ಜನ ಬಯಸಿದ ಕಡೆಯೆಲ್ಲ ಹಾಡುತ್ತಾ ಹೋದೆವು.
ಒಬ್ಬರಿರಲಿ, ಇಬ್ಬರಿರಲಿ, ಗುಂಪಿರಲಿ, ನಾವು ಎಲ್ಲ ಕಡೆಯೂ ಉತ್ಸಾಹದಿಂದಲೇ ಹಾಡುತ್ತಿದ್ದೆವು.
ಬಹಳ ಸಂತೋಷ, ಬಹಳ ಸಂತೋಷ. ಅದೇ ನಾವು ನಿಮ್ಮಿಂದ ನಿರೀಕ್ಷೆ ಮಾಡಿದ್ದ ನಡವಳಿಕೆ.
ಗುರುದೇವ, ನದಿ ದಾಟಿಸಿದ ಅಂಬಿಗನ ಮುಂದೆ ಯಾವ ಶ್ರದ್ಧೆಯಿಂದ ಹಾಡಿದೆವೋ ಅದೇ ಶ್ರದ್ಧೆಯಿಂದಲೇ ಶ್ರೀರಾಮಚಂದ್ರ ಪ್ರಭುವಿನ ಮುಂದೆಯೂ ಹಾಡಿದೆವು.
ನಮ್ಮ ಹಾಡನ್ನು ಕೇಳಿ ಜನಪಡುವ ಸಂತೋಷ, ಅವರ ಭಾವುಕತೆಯನ್ನು ಕಂಡಾಗ ಒಂದು ರೀತಿಯ ಧನ್ಯಭಾವನೆ ಮೂಡುತ್ತಿತ್ತು.
<laughs> ಮಕ್ಕಳೇ, ನಾವು ನಿರೀಕ್ಷಿಸಿದ್ದಕ್ಕಿಂತ ಯಶಸ್ವಿಯಾಗಿ ನೀವು ನಿಮ್ಮ ಕರ್ತವ್ಯವನ್ನು ನೆರವೇರಿಸಿದ್ದೀರಿ. ನಿರಂತರವಾಗಿ ನಮಗೆ ನಿಮ್ಮ ವಾರ್ತೆ ತಲುಪುತ್ತಿತ್ತು. ಎಲ್ಲರ ಬಾಯಲ್ಲಿಯೂ ನಿಮ್ಮ ಪ್ರಶಂಸೆಯೇ. ಇದನ್ನು ಕೇಳಿ ಕೇಳಿ ನಾವು ಸಂತೋಷಗೊಳ್ಳುತ್ತಿದ್ದೆವು.
ಗುರುದೇವ, ನಾವು ಹತ್ತಿರವಿಲ್ಲದಿರುವುದರಿಂದ ನಮ್ಮ ಮಾತೆ ಚಿಂತೆ ಮಾಡುತ್ತಿದ್ದರೆ?
ಅವರು ಆರೋಗ್ಯವಾಗಿ ಇರುವರು ತಾನೆ?
ಲವ, ಕುಶ, ಮಕ್ಕಳು ದೂರದಲ್ಲಿರುವಾಗ ಯಾವ ತಾಯಿ ತಾನೇ ಚಿಂತೆ ಮಾಡುವುದಿಲ್ಲ. ಆದರೆ ನಿಮ್ಮ ಬಗ್ಗೆ ಪ್ರಶಂಸೆಯ ಮಾತುಗಳನ್ನು ಕೇಳಿ ನಿಮ್ಮ ತಾಯಿ ಸಮಾಧಾನದಿಂದಿರುತ್ತಿದ್ದಳು.
ಗುರುಗಳೇ, ನೀವು ಹೇಳಿದಂತೆ ನಾವು ಅಯೋಧ್ಯೆಯಲ್ಲಿ ವಾಲ್ಮೀಕಿ ಮಹರ್ಷಿಗಳ ಶಿಷ್ಯರು ಎಂದು ಮಾತ್ರ ಹೇಳಿದೆವು, ಬೇರೆ ಯಾವ ವಿಷಯವನ್ನು ಹೇಳಲಿಲ್ಲ.
ನಮಗೆ ಬಂದ ಎಲ್ಲ ಪ್ರಶಂಸೆಯನ್ನು ನಿಮಗೆ ಅರ್ಪಿಸಿ ಬಿಡುತ್ತಿದ್ದೆವು ಗುರುದೇವ.
ಅದು ನಮಗೆ ತಿಳಿದಿದೆ.
ಹೋಗಿ, ನಿಮ್ಮ ಮಾತೆ ನಿಮಗಾಗಿ ಕಾಯುತ್ತಿದ್ದಾಳೆ. ಬೇಗ ಹೋಗಿ ಅವಳನ್ನು ಕಂಡು ಅವಳಿಗೆ ಸಂತೋಷ ಕೊಡಿ.
ಹಾಗೇ ಆಗಲಿ ಗುರುದೇವ, ನಾವು ಈಗಲೇ ಮಾತೆಯ ಬಳಿಗೆ ಹೋಗುತ್ತೇವೆ.
ಹಾ ಮಕ್ಕಳೇ, ನಿಮ್ಮ ತಾಯಿಗೆ ಸಂತೋಷ ನೀಡುವ ವಿಷಯವನ್ನಲ್ಲದೆ ಬೇರೆ ಯಾವುದನ್ನೂ ಹೇಳಬೇಡಿ, ನೆನಪಿರಲಿ.
ಹಾಗೇ ಆಗಲಿ ಗುರುಗಳೇ.